ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to the channel. So ನಾನು ನನ್ನ ಮಗ ಇಬ್ಬರು ರೆಡಿಯಾಗಿದ್ದೀವಿ. ಇವತ್ತು ಅಮ್ಮನೂರಿಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಆಂಟಿಯವರು ಒಂದು ಚಿಕ್ಕದು ಹಳ್ಳಿ ಮನೆ ಕಟ್ಟಿದ್ದಾರೆ. ಬೆಂಗಳೂರಲ್ಲಿರೋ ಮನೆನೆಲ್ಲ ಬಿಟ್ಟು ಈಗ ಹಳ್ಳಿಗೆ ಬಂದಿರಬೇಕು ಅಂತ ಅವ್ರಿಗೆ ಇಷ್ಟ ಆಗಿದೆಯಂತೆ. ಸೊ ಹಾಗಾಗಿ ಹಳ್ಳಿನಲ್ಲಿ ಒಂದು ಮನೆ ಕಟ್ಟಿದ್ದಾರೆ. ಅದರದ್ದೊಂದು ಸಿಂಪಲಾಗಿ ಬರೀ ಫ್ಯಾಮಿಲಿಯವ್ರು ಮಾತ್ರ ಸೇರ್ಕೊಂಡು ಮಾಡೋ ಅಂತ ಒಂದು ಸಿಂಪಲಾಗಿ ಗೃಹ ಪ್ರವೇಶನ ಇಟ್ಕೊಂಡಿದ್ದಾರೆ. ಹಂಗಾಗಿ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ನಾನು ಹರ್ಷ ಇವಾಗ ಹೊರಟಿದ್ದೀವಿ. ಆ್ಯಕ್ಚುಲಿ ನನ್ನ ಹಸ್ಬೆಂಡು ಮತ್ತು ದಿಶಾಂತು ಅವರು ಜಮೀನ್ ಹತ್ರ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ರು. ಅವ್ರು ಹಂಗೆ ಜಾಯಿನ್ ಆಗ್ತಾರೆ, ನಾವು ಇಬ್ಬರು ಹಿಂಗೆ ಹೋಗ್ತೀವಿ. ಸೊ ಹೋಗೋಣ ಅಂತ ಈಗ ರೆಡಿ ಆಗಿದ್ದೀವಿ. ನನ್ನ ಮಗ ಇನ್ನೂ ಸೆಂಟ್ ಹೊಡಿಯೋದು ಮುಗ್ದಿಲ್ಲ. ಅಬ್ಬಾ, ಆ ಸೆಂಟ್ ಇಲ್ದಲೇ ಆಚೆ ಬರಲ್ವೇನೋ. ನನಗಂತೂ ವಾಂತಿ ಬರುತ್ತೆ, ಅವನಂತೂ ಹಾಕೊಳ್ತಾ ಇರ್ತಾನೆ. ಏ ಹೋಗ, ನನಗೆ ಅದು ಹಾಕಿದ್ರೆ ಅದಾಗಲ್ಲ ಹರ್ಷ, ಪ್ಲೀಸ್.
ತಳ್ರಿ.
ನನಗೆ ಅದು ಈ ಪರ್ಫ್ಯೂಮ್ ಎಲ್ಲ ಯೂಸ್ ಮಾಡಿಬಿಟ್ರೆ ನಂಗೊಂಥರ ಅಕ್ಷಿ ಬರ್ತಾ ಇರತ್ತೆ ಜಾಸ್ತಿ, ಸಿಕ್ಕಾಪಟ್ಟೆ ಜಾಸ್ತಿ ಆದರೆ ತಲೆನೋವು ಬರುತ್ತೆ. ಆದರೂ ಕೇಳಲ್ಲ ಈ ನನ್ನ ಮಗ, ಉಯ್ಕೋತಾನೆ ಯಾವಾಗ್ಲೂ. ಈ ಸ್ನಾನ ಮಾಡದೇ ಇರೋರು ಉಯ್ಕೊಂತಾರಲ್ಲ ಹಂಗೆ. ನಮ್ಮನ್ನ ಕರ್ಕೊಂಡೋಗೋಕ್ಕೆ ಅಲ್ಲ ಬರ್ತಾರೆ ಅಂತ ಕಾಯ್ದು ಕಾಯ್ದು ಫೈನಲಿ ನಾವೇ ನಡ್ಕೊಂಡು ವಾಕಿಂಗ್ ಮಾಡ್ತಾ ಇದೀವಿ.
ಹೆವಿ ಡ್ರೈವರ್ ಬರ್ತವ್ರೆ, ಹೆವಿ ಡ್ರೈವರ್.
ಒಂದು ಸ್ವಲ್ಪ ದೂರ ಹೋಗೋಣ ಅಂತ.
ಅದು ನಮ್ಮನ್ ಕರ್ಕ ಬರೋರು ಯಾರು?
ಹಾಂ,
Heavy driver Keerthana G Gowda.
Heavy ಡ್ರೈವರ್ನ ಬೇರೆ ಕಳಿಸ್ತಾವ್ರೆ. ಯಾರು ಫ್ರೀ
ಎರಡೇ ಸೆಕೆಂಡಿಗೆ ಇಲ್ಲಿಗೆ ಬರುತ್ತಂತೆ.
ಯಾರು ಫ್ರೀ ಇಲ್ಲ ಅಂತ ಅವಳನ್ನ ಕಳಿಸ್ತಾ ಇದ್ದಾರೆ. ಸೊ ಆ ಕಡೆಯಿಂದ ಬರಲಿ, ಆಮೇಲೆ ಈ ಕಡೆಯಿಂದ.
ದಬಾಕಬೇಕಲ್ಲ ಅಲ್ಲೆಲ್ಲ.
ಏಯ್ ಇಲ್ಲ ಕಣ, ಬರ್ತಾಳೆ.
ಎಷ್ಟು ಸೈಕಲ್ ಓಡ್ಸಕ್ಕೆ ಬರಲ್ಲ, ಗಾಡಿ ಬೇರೆ ಹೊಡಿತದ.
ಹ್ಞೂ, ಈ ಕಡೆಯಿಂದ ಆಂಟಿ ತಗೊಂತಾರೆ ಹೋಗು ಅಂತ ಕಳಿಸ್ತಾ ಇದ್ದಾರಂತೆ. So for the first time ನಮ್ಮನ್ನು ಪಿಕ್ ಮಾಡಕ್ಕೆ ಬರ್ತಾ ಇದ್ದಾಳೆ. ನಾವು ಬಸ್ಸಲ್ಲಿ ಬಂದ್ವಿ. ಸೊ ಈಗ ಹೋಗೋಣ.
ಇವಾಗ ಬಂದ್ರು ಹೆವಿ ಡ್ರೈವರ್, ಬಂದ್ರು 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 ಬಂದ್ರು. Heavy driver, heavy driver.
ಓಡಿಸ್ತಾಳ ಕಣ, ಓಡಿಸ್ತಾಳ ಕಣ. ಹಂಗನ್ಬಿಟ್ರೆ ನೀನು. ಹಾಂ, ಏನು ಗೊತ್ತಾ, ನಾನು ನಂದೊಂದು ವೆಯ್ಲು ದುಪ್ಪಟ್ಟದಲ್ಲಿ ಒಂದು ಇದಕ್ಕೆ ಬಾ ಬಾಳೆಕಂಬದ್ದು ಇದಕ್ಕೆ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ಹಂಗೆ ಇಟ್ಟಿದ್ದೆ. ಅದರಲ್ಲಿ ನಮ್ಮಮ್ಮ ಏನು ಮಾಡೋರು ನೋಡ್ರಿ, ಬ್ಯಾಗ್ ರೆಡಿ ಮಾಡೋರು ನಮ್ಮಮ್ಮ.
Art artist artist art
ನಮ್ಮ ನಮ್ಮ ಅಮ್ಮ ನಮ್ಮ ಅಮ್ಮಂದ creativity ಅಂತೂ ಅಬ್ಬಾ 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 ಅಬ್ಬಾ. ಹ್ಞೂ
ಮಡಿಕೆ ಮಾಡಿದ್ದೀನಿ ನೋಡ್ಬೇಕು ನೀನು.
ಓ
ಮಡಿಕೆ ಮಾಡಕ್ಕೆ ಮಡಿಕೆ ಮಾಡಿದ್ದೀನಿ.
ಹ್ಞೂ, ಚೆನ್ನಾಯ್ತು ಕಣಮ್ಮ. ಏನು ಐಡಿಯಾ ಮಾಡಿದ್ಯಾ ನೋಡಮ್ಮ, ನಿಜ ಚೆನ್ನಾಗಿ ಮಾಡಿದ್ಯಾ.
ಹ್ಞೂ
ಮಾಮೂಲಿ ಒಳಗಡೆ ಬ್ಯಾಗಿಗೆ ಇದು ಹೊಲ್ದಿರೋದಾ?
ಹ್ಞೂ ಬ್ಯಾಗು ನಾನೇ ಹಾಕಿದ್ದೆ ಇದ ವೈರಲ್ಲಿ, ಅದಕ್ಕೆ ಇದನ್ನ ಮೇಲಿಂದ ಕವರ್ ಮಾಡಿ ತಳಿಕೆಲ್ಲ ಸ್ಟಿಚ್ ಮಾಡಿದ್ದೀನಿ.
ಹಾಂ, ಅಬ್ಬಾ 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 ಅಬ್ಬಾ.
guys, art artist.
ಹ್ಞೂ, ದಿಶಾಂತ್ ಇಲ್ಲಿ ರೆಡಿ ಆಗ್ತಾ ಇದ್ದಾನೆ ಇನ್ನೂ.
ಇದು ನಮ್ಮ ಆಂಟಿ ಮನೆ ಗೃಹ ಪ್ರವೇಶದ ವ್ಲಾಗು. ಇದನ್ನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಗಣೇಶ ಹಬ್ಬಕ್ಕೆ ಊರಿಗೆಲ್ಲ ಹೋದ್ವಿ ನಾವು, ಭದ್ರಾವತಿಗೆಲ್ಲ ಹೋಗಿ ಮುಗಿಸ್ಕೊಂಡು ಬಂದು ಮಾಡೋದಕ್ಕೆ ಟೈಮ್ ಸಿಗಲಿಲ್ಲ. ಇವತ್ತು ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಮ್ಮ ಆಂಟಿಯವರು ತೋಟದಲ್ಲಿ ಒಂದು ಮನೆ ಕಟ್ಟಿದ್ದಾರೆ ಹಳ್ಳಿನಲ್ಲಿ. ಸೊ ಅವರು ಬೆಂಗಳೂರಲ್ಲಿ ಇರೋದು. ಆ್ಯಕ್ಚುಲಿ ಇಲ್ಲಿ ಊರಿಗೆ ಬಂದಾಗೆಲ್ಲ ಉಳ್ಕೊಳ್ಳೋದಕ್ಕಾಗತ್ತೆ ಅಂತ ಒಂದು ಸಿಂಪಲಾಗಿ ಒಂದು ಮನೆ ಕಟ್ಟಿದ್ದಾರೆ. ಆ ಮನೆ ಗೃಹ ಪ್ರವೇಶ ಮಾಡಿದ್ರು. ಯಾರಿಗೂ ಜಾಸ್ತಿ ಕರೀಲಿಲ್ಲ, ಸಿಂಪಲಾಗಿ ಮನೆಯವರು ಫ್ಯಾಮಿಲಿಯವ್ರನ್ನೇ ಸೇರಿಕೊಂಡು ಮಾಡಿರೋ ಅಂಥ ಗೃಹ ಪ್ರವೇಶ. ನಮ್ಮ ಆಂಟಿ ಮಗ ಲಂಡನ್ನಿಂದ ಬಂದಿದ್ನಲ್ವ, ಸೊ ಮತ್ತೆ ವಾಪಸ್ ಹೋಗ್ತಾನೆ ಅವನು ಒಂದು ಫಿಫ್ಟೀನ್ ಡೇಸಿಗೆ ಅಂತ ಫ್ಯಾಮಿಲಿ ಬಂದಿದ್ದರು. ಸೊ ಹಾಗಾಗಿ ಅವ್ನು ಹೋಗೋದ್ರೊಳಗೆ ಪೂಜೆ ಮಾಡಿ ಮುಗಿಸ್ಬಿಡೋಣ ಸಿಂಪಲಾಗಿ ಅಂತ ಮಾಡಿಕೊಂಡ್ರು. ಹಾಗಾಗಿ ಜಾಸ್ತಿ ಯಾರಿಗೂ ಕರೀಲಿಲ್ಲ, ಫ್ಯಾಮಿಲಿಯವರನ್ನೇ, ಅಕ್ಕ ತಂಗಿಯವರು, ಅವ್ರ ಮಕ್ಕಳು ಈ ಈ ಥರ ಸೇರಿಕೊಂಡು ಸಿಂಪಲಾಗಿ ರಾತ್ರಿ ಎಲ್ಲ ಹೋಮ ಎಲ್ಲ ಇತ್ತು, ಹೋಮ ಮಾಡಿಸಿದ್ರು. ಗೃಹ ಪ್ರವೇಶ ಅಲ್ವಾ, ಹಂಗಾಗಿ. ಮತ್ತು ಬೆಳಿಗ್ಗೆ ಏನು ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಮಾಡಿಸ್ಲಿಲ್ಲ, ಗಂಗೆ ತರೋದು, ಆಮೇಲೆ ಹಾಲು ಉಗ್ಸೋದು, ಹಸು ಕರು ನುಗ್ಗಿಸಿ ಇದು ಮಾಡೋದು, ಸಿಂಪಲ್ ಗೃಹ ಪ್ರವೇಶ ಮಾಡಿದ್ರು. ಆ್ಯಕ್ಚುಲಿ ಪಾಪ ನಮ್ಮ ತಮ್ಮನ ಹೆಂಡ್ತಿನೂ ಅವಳು ಡೇಟ್ ಆಗಿಬಿಟ್ಟಿದ್ಲು, ಅವಳು ಒಳಗಡೆ ಬರೋಂಗಿಲ್ಲ. ನಾನು ಅವಳು ಇಬ್ಬರು ಆಚೆ ಕಡೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಸೊ ಟೈಮು ಫಿಕ್ಸ್ ಮಾಡಿದರು, ಅದೇ ಡೇಟಲ್ಲಿ ಮಾಡಬೇಕು ಅಂತ. ಅವರು ಪಾಪ ಇದು ಗೊತ್ತಾಗಲ್ವಲ್ಲ, ಪೀರಿಯಡ್ಸ್ ಡೇಟು ಅವಳಿಗೂ ವೇರಿಯೇಷನ್ ಆದಂಗಾಗಿ ಅವಳು ಆಗ್ಬಿಟ್ಟಿದ್ಲು. ಸೊ ಹಾಗಾಗಿ ನಮ್ಮ ಆಂಟಿ ಅಂಕಲೇ ಮ ಗೃಹ ಪ್ರವೇ ಇದಕ್ಕೆ ಪೂಜೆಗೆಲ್ಲ ಕೂತ್ಕೊಂಡಿದ್ರು. ಅವರಿಬ್ಬರು ಮಕ್ಕಳು ಮತ್ತು ಮೊಮ್ಮಗ, ಇಷ್ಟೇ ಜನನೂ ಸೇರ್ಕೊಂಡು ಮಾಡಿದ್ರು. ಗೃಹ ಪ್ರವೇಶ ಸಿಂಪಲಾಗಾದ್ರೂ ಚೆನ್ನಾಗಾಯಿತು ಗೃಹ ಪ್ರವೇಶ ಎಲ್ಲ. ಈಗ ಲೈಟ್ ತತ್ತರ ತಡಿ, ಆಮೇಲೆ ತಾಳಿವಂತೆ.
ಲೈಟ್ ಕರೆಂಟ್ ಹಿಂದೆ ಹೋಗೈತಾನೆ ಮೇನ್ಸು?
ಎಷ್ಟು?
ಮನೆ ಹಿಂದೆ ಹೋಗೈತೆ, ಎಲ್ಲ ಹೋಗೈತೆ ಮೇನ್ಸು.
ಸೆವೆಂಟಿ ಏಯ್ಟ್ ಇದ್ದ, ಸೆವೆಂಟಿ ಏಯ್ಟ್ ಕೆ ಜಿ ಇದ್ಲು, ಈಗ ಸಿಕ್ಸ್ಟಿ ಫೈವ್ ಆಗಿದ್ದಾಳೆ.
ಮತ್ತೆ ಒಂದೆರಡು ಬಲ್ಬ್ ಹೊರಗಡೆಗೆ ಹಾಕ್ಬಾರ್ದಿತ್ತ?
ಆಮೇಲೆ ಏ ಎಷ್ಟು ತಿಂಗಳಿಗಾಗಿದೆಯಾ?
ಅಲ್ಲಿ ಧರ್ಮ ಮನೇಲಿ ಮಾಡಿದ ನೋಡಿದ್ಯಾ, ವೆಲ್ಡಿಂಗ್ ಮಾಡಿಸ್ಬಿಟ್ಟು.
ಫೋರ್ ಮಂತ್ಸಿಗೆ ನೀನು ಹೇಳು. ಫೋರ್ ಮಂತ್ಸಿಗೆ ಸಿಕ್ಸ್ಟಿ ಫೈವ್ ಆಗ್ಯಾಳಪ್ಪ. ಸೆವೆಂಟಿ ಏಯ್ಟ್ ಆ್ಯಂಡ್ ಹಾಫ್ ಏನೋ ಇದ್ಲಂತೆ. ಇನ್ನು ಯಾವ ರೇಂಜಿಗೆ ಡಯಟ್ ಮಾಡಿ ಎಲ್ಲ ಸ್ಲಿಮ್
ಅದ್ರ ಜೊತೆಗೆ ಯೋಗಕ್ಕೂ ಹೋಗ್ತೀನಿ ನಾನು. ಅದಕ್ಕೆ ನಂದೆಲ್ಲ ಹಿಂಗೆ ಇವೆಲ್ಲ ರಿಂಕಲ್ಸ್ ಎಲ್ಲ ಬಂದಿದೆ.
ರಿಂಗ್ ಇದು
ಯೋಗನೂ ಮಾಡ್ತೀನಿ.
ಯೋಗ ಯೋಗ ಡಯಟು ಎಲ್ಲ ಮಾಡಿ ಇಷ್ಟ ಆಗಿದ್ದಾಳೆ.
ಯೋಗನೂ ಇದೆ ನಂದು. ಯೋಗ ಹೋಗ್ತೀನಿ ಬೆಳಗ್ಗೆ ಐದು ಗಂಟೆಗೆ.
ಇದ್ರಲ್ಲಿ ತಗೊಂಡ್ರೆ ಅದೇ ಕಲರ್ ಇದ್ರೆ
ಓ ತೊಂದ್ರೆ ಪುಡಿ ಊನು.
ಆಡ್ರಪ್ಪ.
ಮಾಮ, ಮಂಜು ಮಾಮ, ಧಾನ್ಯ ಪುಡಿ ಗೆದ್ಲು.
ಮಾಮ್ ಪಾರ್ಟಿ ಕೊಡಿಸ್ತಾನಂಗಾರೆ.
ಏ, ನನ್ನ ಮದುವೆಗೆ ಅಡಿಗೆ ಮಾಡ್ಲಿ ಅಂತ ಫೋಟೋ ತಕತಾಳೆ.
ಕುಮಾರಣ್ಣ ಅಂತ, ಪಿ ದಾಸಾಪುರ ನಮ್ಮ ತಾಲೂಕು. ಆ?
ಪಕೋಡನ?
ಹ್ಮ್. ಕೊಡಲ್ ದಾಸಾಪುರ ಅಂತ. ತುಂಬಾ ನಮ್ಮ ಚನ್ನರಾಯಪಟ್ಟಣ ತಾಲೂಕಿಗೆ ವೆಜ್ ಅಂಡ್ ನಾನ್ ವೆಜ್ ತುಂಬಾ ಫೇಮಸ್, ಫೇಮಸ್ ಭಟ್ರು.
ಅಲ್ಲಿ ಅಲ್ಲಿ ಕಣೋ, ಅಲ್ಲಿಗೆ ಅಲ್ಲಿ ಲಾಸ್ಟ್.
ತುಂಬಾ ಸಿಹಿ ಅಡಿಗೆ ಆಗಲಿ, ಮಟನ್ ಅಡಿಗೆ ಆಗಲಿ, ಮಿನಿಮಮ್ ಇನ್ನೂರು ಜನ ಇಂದ ಐದು ಸಾವಿರ ಜನದವರೆಗೂ ಸೂಪರ್ ಆದ ಅಡಿಗೆ ಮಾಡ್ತಾರೆ, ಸೂಪರ್ ಆದ ಟೇಸ್ಟ್ ಕೊಡ್ತಾರೆ. ನೀವು ಯಾವುದೇ ರೀತಿ ಐಟಮ್ ಕೇಳಿದ್ರು ಮಾಡಿಕೊಡ್ತಾರೆ. ಯಾವುದೇ ನೆಗೆಷಬಲ್ ಇಲ್ದಲೆ ಅಡಿ ರುಚಿ ಶುಚಿ ಭಾಳ ಕ್ಲೀನಾಗಿ ವ್ಯವಸ್ಥಿತವಾಗಿ ಬಡ್ಸೋಕ್ಕಾಗಲಿ ಎಲ್ಲ ಥರ ಕಾಂಟ್ರಾಕ್ಟ್ ತಗೊಂಡು ಕೆಲಸ ಮಾಡಿಕೊಡ್ತಾರೆ. ಇವ್ರ ಹೆಸರು ಕುಮಾರಣ್ಣ ಅಂತ, ಪಿ ದಾಸಿಪುರ. ಇವ್ರದ್ದು ಕಾಂಟ್ರಾಕ್ಟ್ ಹೆಸರು ರೇಣುಕುಮಾರ್ ಅಡಿಗೆ ಕಾಂಟ್ರಾಕ್ಟ್ ಅಂತ ಹೇಳಿ. ಚೂರು ಮಕ ತೋರ್ಸಪ್ಪ ನಿಂದ.
ನಮ್ಮ ಇವಂದು.
ಇಲ್ಲಿ ನಾವೆಲ್ಲಿ ಇಲ್ಲಿ
ಹರ್ಷವರ್ಧನ್ ಭಟ್ರಿಗೆ.
ಏನೋ ಸುಮ್ಮನೆ
ಕುಮಾರ್.
ನೋಡಿ, ಯಾವ ಥರ ಇಷ್ಟ ತೋರಿಸ್ತೀನಿ, ತೋರಿಸ್ತೀನಿ ನೋಡಿ ಆ ಥರ.
ಭಟ್ರು ಚೇಂಜ್ ಆಗಿದ್ದಾರೆ, ರಿಕ್ಕಿ ಭಟ್ರು.
ಅದನ್ನೇ ಎತ್ತಕೈತೆ ಅಲ್ಲ ಭಟ್ರಿಗೆ.
ಗರೂರ್ ಭಟ್ರು ಇವಾಗ. ಇವನ್ ನೋಡಿ, ಇವನ್ ನೋಡಿ.
ಈಗ ಇಸ್ಕೋ ಇಸ್ಕೋ ಅಂಕಲ್ ಹತ್ರ.
ಆ ಕೋಲಷ್ಟು ಸೈಜ್ ಇದ್ದಾನೆ, ಅದನ್ನ ಅಲ್ಲ.
ಉದ್ದ ಐತೆ ಸರಿ, ಕೋಲ್ ಉದ್ದ ಐತೆ, ನೀನು ಉದ್ದ ಇದೆಯಾ?
ನೋಡಿ ನೋಡಿ. ಹ್ಮ್ ಇವಾಗ ತರ್ಬೆನಳ್ಳಿ ಭಟ್ರು.
ಬಂದ್ರು, ಈ ಭಟ್ರು ಬಂದ್ರು ಈಗ.
ಹಾ, ಇವರು.
ಭಟ್ರು ಕುಳ್ಪಿಟ ಕುಳ್ಪಿಟ ಸರಿ.
ಅಂಕಲ್, ಇವ್ರು ಏನೋ ಮಾಡ್ತಾರೆ ಒಟ್ನಲ್ಲಿ.
ನಿಂತಿದ್ರಿ ಹಂಗೆ ನಿಲ್ಸಿದ್ದು. ಮದುವೆ ದಿವಸ ಯಾರು ಫಸ್ಟ್ ಹಾಕಿದ್ದು? ನೆನಕಡೆ ಅಂತ ಹೇಳಿದ್ದು. ಮೂವತ್ತೆಂಟು ವರ್ಷ ಆಯ್ತಾ? ಎಷ್ಟು ವರ್ಷ?
ಮೂವತ್ತೆಂಟಾಗಿ ಮೂವತ್ತೊಂಬತ್ತನೇ.
ಹ್ಮ್ ಮೂವತ್ತೊಂಬತ್ತು ವರ್ಷಗಳಾಯ್ತಲ್ಲ, ಅದಕ್ಕೆ ಒಂದ್ಸತಿ ನೆನ್ಕೊಳ್ಳಿ ಅಂತ. ಮದುವೆ ದಿವಸ ಗಂಡು ಪ್ರಧಾನ ಇರುತ್ತಂತೆ. ಹಂಗಾಗಿ ಮದುವೆ ದಿವಸ ಮದುವೆ ದಿವಸ ಗಂಡು ಫಸ್ಟ್ ಆಲಿಕೆ ಮಾಲಿಕೆ ಹಾಕಿರುತ್ತೆ. ಮದುವೆ ಆಗಿ ಮನೆಗೆ ಬಂದ್ಮೇಲೆ ಮನೆಗೆ ಯಾರು ಪ್ರಧಾನ ಅಂದ್ರೆ ಗೃಹಿಣಿ ಪ್ರಧಾನ ಅಂತ. ಯಾಕೆಂದ್ರೆ ಗಂಡು ಹೊರಗಡೆ ಎಷ್ಟೇ ದುಡಿದ್ರು ಮನೆಯಲ್ಲಿ ಸಂಸಾರವನ್ನ, ಮಕ್ಕಳನ್ನ, ಗಂಡನನ್ನ, ಸಂಸಾರವನ್ನ ತೂಗಿಸುವಂತಾರೆ ಯಾರು?
ಹೆಣ್ಣು ಗೃಹಿಣಿ.
ಹೆಣ್ಣು ಗೃಹಿಣಿ. ಅದಕ್ಕಾಗಿ ಮಲ್ಲಿ ಯಾರು ಪ್ರಧಾನ? ಗೃಹಿಣಿ. ಅದಕ್ಕಾಗಿ ಇವತ್ತು ಯಾರು ಪ್ರಧಾನ? ಹೆಣ್ಣು ಪ್ರಧಾನ. ಅದಕ್ಕೆ ಇವತ್ತ ಹೆಣ್ಣು ಮೊದಲಾಕತ್ತೆ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವ ಬಲಂ ತದೇವ ಗೌರೀಪದೇ ತೇ ಶುಭಮೂರ್ತಸ್ತು ಶುಭಂತು ಶುಭಂತು ಸನ್ಮಂಗಳಾನಿ ಭವಂತು. ಕೈ ಮುಗಿದು ಭಗವಂತನ ಪ್ರಾರ್ಥನೆ ಮಾಡುವಂತ ಸ್ವಾಮಿ, ನಾವು ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷಗಳ ಜೀವನವನ್ನು ಸಾಕ್ಷಿದ್ವಿ. ಇನ್ನು ಮುಂದಕ್ಕೆ ನಮಗೆ ನೂರ ಎಂಟು ಕಾಲ ನಿನ್ನ ಆಶೀರ್ವಾದವನ್ನು ಕೊಟ್ಟು ನಮಗೆ, ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ನಿನ್ನ ಅನುಗ್ರಹವನ್ನು ಕೊಟ್ಟು ಕಾಪಾಡು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಷ್ಟು ಭೂಮಿ ಆಗುತ್ತೆ ಅಷ್ಟು ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಮನದೇವತಾ ಕುಲದೇವತಾ ಆಶೀರ್ವಾದ ಸದಾಕಾಲ ಸಿದ್ಧಿಸ್ತು, ಇಷ್ಟಾರ್ಥ ಸಿದ್ಧಿರಸ್ತು. ನಿಧಾನಕ್ಕೆ ಒಬ್ರು ಹಂಗೆ ತಟ್ಟು ತಟ್ಟು. ಗೃಹ ಪ್ರವೇಶ ಅಂಗತ್ವೇನ ಪೂಜಾ ಕೈಂಕರ್ಯೆ ಬ್ರಹ್ಮಸ್ಥಾನ ಅಲಂಕೃತ್ವ.
ಗೃಹ ಪ್ರವೇಶ ಅಂಗತ್ವೇನ ಪೂಜಾ ಕೈಂಕರ್ಯೆ ಬ್ರಹ್ಮಸ್ಥಾನ ಅಲಂಕೃತ್ವ.
ಅಂದ್ರೆ ಸ್ವಾಮಿ, ನಾವು ಹೊಸಮನೆಯನ್ನ ನಿರ್ಮಾಣ ಮಾಡಿಕೊಂಡು ಗೃಹ ಪ್ರವೇಶ ಕೊಡಲಿಕ್ಕೆ ನಿಮ್ಮನ್ನ ಕರೆಸಿದ್ವಿ. ನೀವು ಬ್ರಹ್ಮಸ್ಥಾನದಲ್ಲಿ ಕೂತ್ಕೊಂಡು ಹೋಮಾದಿಗಳನ್ನ ಗೃಹ ಪ್ರವೇಶ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಕೊಡುವಂಥದ್ದು. ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮ ನಕ್ಷತ್ರಾತ್ಮೋಸೇಮ ದೇವಾ ಇದಮಿದ ಇಷ್ಟಾರ್ಥ ಸಿದ್ಧಿರಸ್ತು, ಫಲಸಮೃದ್ಧಿರಸ್ತು, ಇಷ್ಟಾರ್ಥ ಸಿದ್ಧಿರಸ್ತು, ತಥಾಸ್ತು.
ಅಲ್ಲ, ಬರ್ಗೆಟ್ ರಸ ಕುಡಿತಾ ಇದೀವಿ ತಡಿಯೋ.
ನನ್ ಖಾಲಿ ಲೋಟ.
ಈ ಚಳಿಗೆ ಏನಾರ ಕುಡಿಯೋಣ ಅನ್ಸ್ತಾ ಇದೆ. ಅದಕ್ಕೆ ಏ, ಬಾರೆ. ನಿಮ್ಮ
ಅಯ್ಯೋ ನಿಮ್ಮ
ಗ್ಲಾಸ್ ಎಲ್ಲ ಸಿಬಿಡಿ ಅಲ್ಲ ಚೀಲ್ಕಾಯಿ.
ಅಯ್ಯೋ ದೇವ್ರೇ.
ಒಂದ್ ಬ್ಯಾಗ.
ಅಯ್ಯ, ಎಲ್ಲ ನಿಮ್ಮ ಮಾಮಂದ್ರೊಳಗೆ ಕೆತ್ತಿರಿ. ಹಾ.
ಬೆಳಗ್ಗೆ ಬಂದ್ ಬಜಾಕಿ.
ಬೆಳಗ್ಗೆ ನಿಮ್ಮ ಮಾಮ ಬಾಚಾಕ್ತಾನೆ, ಮಾಮಂದ್ರೊಳಗೆ ಕರ್ಸ.
ಎತ್ತೆ ಕೈ. ಏ ರಸಮ್ ಅಲ್ಲ,
ಸಾರೆಯ.
ಸಾರು ತುಂಬ ಕುಡೀರಿ.
ಎಂತದ ಚಳಿಗೆ.
ಪಸಂದ್ ಚೆನ್ನಾಗೈತೆ.
ಧನಿಯಾ ಬಜ್ಜಿ ಆಯ್ತು.
ಇನ್ನೊಂಚೂರು ಸೋಡಾ ಪುಡಿ ಕೊಡೋಣ. ಗರ್ಮ ಗರ್ಮ ಅನ್ಲಿ.
ತೆಗಿತೈತಿ ಅಂತ ಹೇಳಿ ಹೆಂಗ ತಿಂತಿರ್ತೀವಿ.
ವಸಂತ ಸಿಕ್ಕಾಪಟ್ಟೆ ತಡಿ, ನಾನು ಕುತ್ಕೊಳ್ಳ.
ತಡಿಯ.
ಓಂ ದಕ್ಷಮ್ಯೋರ್ಹಾರುಣೀಮಹೇ ಗಾದುಂ ಯಜ್ಞಾಯ ಗಾದುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾದು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂ ಚತುಷ್ಪದೇ. ಓಂ ಶಾಂತಿ ಶಾಂತಿ.
ಪೂಜೆ ಎಲ್ಲ ಮುಗಿದ್ಮೇಲೆ ಹೊರ್ಗಡೆ ಕೂತ್ಕೊಂಡು ನಾವೆಲ್ಲರೂ ಹರಟೆ ಹೊಡಿತಾ ಇದ್ವಿ. ಸೊ ತೋಟದ ಮಧ್ಯದಲ್ಲಿ ಮನೆ ಕಟ್ಟಿರೋದು, ಸಿಕ್ಕಾಪಟ್ಟೆ ಚಳಿ ಇತ್ತು. ಆ ಹೋಮದ ಬೆಂಕಿನ ನಮ್ಮ ತನಿಷಾ ಕಾಯಿಸ್ಕೊಳ್ತಾ ನಿಂತಿದ್ಲು. ನಾವೆಲ್ಲರೂ ಹೊರ್ಗಡೆಯಿಂದ ನೋಡಿ ನಗ್ತಾ ಇದ್ವಿ, ಅವಳು ಮಾತ್ರ ಡೀಪಾಗಿ ಆ ಬೆಂಕಿನೇ ನೋಡ್ತಾ ಇದ್ಲು. ವಿಡಿಯೋ ಮಾಡ್ತಾ ಇದ್ದಿದ್ದು ನೋಡಿ ಆಮೇಲೆ ಶಾಕ್ ಆಯ್ತು ಅವಳಿಗೆ. ಸೊ ಎಲ್ಲರೂ ಹೊರ್ಗಡೆ ಚೇರ್ ಹಾಕೊಂಡು ಕೂತ್ಕೊಂಡಿದ್ವಿ, ಊಟಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಇನ್ನೊಂದು ಸ್ವಲ್ಪ ಐದು ನಿಮಿಷ ಆಗತ್ತೆ ವೆಯ್ಟ್ ಮಾಡಿ ಅಂದರು, ಹಂಗಾಗಿ ಕಾಯ್ತಾ ಕೂತ್ಕೊಂಡಿದ್ವಿ. ಜಾಸ್ತಿ ಜನ ಹೊರ್ಗಡೆಯವರಿಗೆಲ್ಲ ಕರೆದಿಲ್ಲ, ಬರೀ ಫ್ಯಾಮಿಲಿಯವರು. ನಮ್ಮ ಅಮ್ಮವರು ಅಕ್ಕ ತಂಗಿಯರು ಮೂರು ಜನ, ಅವ್ರ ಮೂರು ಜನಕ್ಕೆ ಮೂರು ಮೂರು ಜನ ಮಕ್ಕಳು. ಸೊ ಅವ್ರುಗಳೇ ಇರ್ತೀವಿ ನಾವೆಲ್ಲರೂ, ನಮ್ಮ ಮಕ್ಳುಗಳು, ಬರೀ ಫ್ಯಾಮಿಲಿ. ನಾವು ನಾವೇ ಸೇರಿಕೊಂಡ್ರೆ ಒಂದು ನಾವೇ ಒಂದು ಐವತ್ತು ಜನ ಆಗ್ತೀವೇನೋ. ಸೊ ಎಲ್ಲರೂ ಆಮೇಲೆ ಊಟಕ್ಕೆ ಕೂತ್ಕೊಂಡ್ವಿ. ಚಳಿ ಮಾತ್ರ ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿತ್ತು. ಸೊ ಊಟ ಮುಗಿಸ್ಕೊಂಡು ಹೋಗೋಣ ಎಲ್ಲರೂ ಅಂತ. ಇನ್ನೇನು ಬೆಳಿಗ್ಗೆ ನೀರು ತರೋದು, ಗಂಗೆ ತರೋದು, ಆಮೇಲೆ ಹಸು ಕರು ನುಗ್ಸೋದು ಅಷ್ಟೇ ಅಲ್ವಾ. ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಏನಿರಲಿಲ್ಲ. ನಾನು ಬೇರೆ ಪೀರಿಯಡ್ಸ್ ಆಗಿದ್ದರಿಂದ ಹೊರಗಡೆ ಒಳಗಡೆ ಹೋಗಂಗಿಲ್ಲ. ನಾನು ನಮ್ಮ ರಶ್ಮಿ ಎಲ್ಲ ಒಳಗೆ ಹೊರ್ಗಡೆನೇ ಕೂತ್ಕೊಂಡ್ಬಿಟ್ಟಿದ್ವಿ. ಭಯಂಕರ ಚಳಿ, ಎಲ್ಲರೂ ನಿಂತ್ಕೊಂಡು ಹಂಗೆ ವೆಯ್ಟ್ ಮಾಡ್ತಾಯಿದ್ರು. ಸೊ ಸಿಂಪಲಾಗಿ ಅಡುಗೆ, ಚಿತ್ರಾನ್ನ, ಬಜ್ಜಿ, ಅನ್ನ, ಸಾಂಬಾರು, ಪಲ್ಯ ಈ ಥರದ್ದು ಸಿಂಪಲ್ ಅಡುಗೆ ಮಾಡಿಸಿದ್ರು. ಊಟ ಮುಗಿಸ್ಕೊಂಡು ಹೊರಟ್ವಿ. ಗೃಹ ಪ್ರವೇಶಕ್ಕೆ ಬೆಳಿಗ್ಗೆ ಹೋಗ್ತಾ ಇದ್ವಿ, ಮತ್ತೆ ವಾಪಸ್ಸು ರಾತ್ರಿ ಬಂದಿದ್ವಿ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಡ್ರಾಪ್ ಮಾಡಿ ನಾನೀಗ ಹೋಗ್ತಾ ಇದ್ದೀನಿ. ಪೀರಿಯಡ್ಸ್ ಅಲ್ವಾ, ಹಂಗಾಗಿ ಒಳಗೆ ಹೋಗಂಗಿಲ್ಲ. ಪೂಜೆ ಎಲ್ಲ ಮುಗೀಲಿ, ಆಮೇಲೆ ಹೋಗಿ ಊಟ ಮಾಡ್ಕೊಂಡು ಹೊರಗಡೆನೆ ಬರೋಣ ಅಂತ.
ಇದು ದೋಸೆ,
ಮಸಾಲೆ ದೋಸೆ.
ಊಟ ಹೆಂಗಿದೆ ಎಲ್ಲಾರು ಹೇಳಿ.
ಇದು ಮೈಸೂರು ಪಾಕ.
ಊಟ ಹೆಂಗಿದೆ ತಾತ?
ಸೂಪರ್ ಆಗಿದೆ ನಿಮ್ಮ ದಯದಿಂದ.
ದೊಡ್ಡಪ್ಪ ನಿಮ್ದು ಊಟ?
ಹ್ಮ್
ದೊಡ್ಡಮ್ಮ ಊಟ ಹೆಂಗಿದೆ? ಅಮ್ಮ ಊಟ ಹೆಂಗಿದೆ? ಅಜ್ಜಿ ಊಟ ಹೆಂಗೈತೆ? ಅದ ಊಟ ಹೆಂಗೈತೆ?
Thank you.
ಓ ಪ್ರೇಮಾಜಿ ಊಟ ಹೆಂಗಿದೆ? ಊಟ ಹೆಂಗಿದೆ ಮಮ್ಮ?
ನಿಮ್ಗೆ ಹೆಂಗಿದೆ ಫಸ್ಟ್ ಹೇಳು.
ಕಲ್ ಊಟ ಹೆಂಗಿದೆ?
ಸದ್ಯಕ್ಕೆ ಹಿಂಗೈತೆ.
ಟೀ ಊಟ ಹೆಂಗೈತೆ? ಊಟ ಹೆಂಗಿದೆ? ಊಟ ಹೆಂಗೈತೆ ಅಂಕಲ್?
ಸೂಪರ್ ಆಗಿದೆ.
ಊಟ ಹೆಂಗೈತೆ ಮಮ್ಮ? ಹಾ, ಚೂರು ಚೆನ್ನಾಗಿಲ್ಲ.
ಚೂರು ಚೆನ್ನಾಗಿಲ್ಲ,
ಮಮ್ಮ ಊಟ ಹೆಂಗೈತೆ?
ಚೂರು ಚೆನ್ನಾಗಿಲ್ಲ.
ಅಯ್ಯೋ ಮಮ್ಮ ಊಟ ಹೆಂಗೈತೆ ಮಮ್ಮ?
ಏನೋ ಸುಮಾರಕ್ಕೈತೆ ಮಾಡ್ತಾ ಇದೀವಿ, ಹೊಟ್ಟೆ ತುಂಬಬೇಕಲ್ಲ ಅಂತ
ಊಟ ಹೆಂಗಿದೆ ಅಂಕಲ್?
ಊಟ ಸೂಪರ್ ಆಯ್ತು ಕಣಪ್ಪ.
ಊಟ ಹೆಂಗೈತಣ್ಣ?
ತಡೆಯವ, ಆಮೇಲೆ ಹೇಳ್ತೀನಿ ಬಂದು.
ಬಂದು ಸಪ್ರೇಟಾಗಿ ಹೇಳ್ತೀನಿ ನಾನು.
ಹಬ್ಬ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಒಂದಷ್ಟು ಮಾತುಕತೆ ಗೀತೆ ಎಲ್ಲ ಆಡಿ ಮುಗಿಸ್ಕೊಂಡು ಬಂದ್ವಿ. ಈ ನನ್ನ ಮಗನಿಗೋಸ್ಕರ ಓಡೋಡಿ ಬಂದಿದ್ದಾಯಿತು.
ಚಾಕ್ಲೇಟ್.
ಬೇಗ ಬರ್ತಾನೆ ಇವನ್ನ, ಇವನು ಕಾಯ್ತಾನಲ್ಲ ಅಂತ. ನಮ್ಮ ತಮ್ಮ ಲಂಡನ್ನಿಂದ ಬಂದಿದ್ನಲ್ಲ, so chocolate, foreign chocolate chocolate box ಕೊಟ್ಟ.
ಒಂದು ಸ್ಟಾರ್ ಫಿಶ್ಶು, ಆಮೇಲೆ
ಏನು ಚೆನ್ನಾಗಿ ತಲೆ ಒಂದು ತಿಂದ್ಬಿಟ್ಟ, ಕಾರೊಳಗೆ ತಿಂದ.
ಆಮೇಲೆ ಯೂನಿಕಾರ್ನು.
ಇವನ್ನ ಹಂಗೆ ಬರ್ತಾ ಪಿಕ್ ಮಾಡಿಕೊಂಡು ಬಂದ್ವಿ. ಹೋಗಿ ಡ್ರೆಸ್ ಚೇಂಜ್ ಮಾಡೋದು.
ಸೂಪರ್ ಆಗೈತಿ.
ಚೆನ್ನಾಯ್ತಾ? ಹ್ಞೂ, ಏನೋ ಚಾಕ್ಲೇಟ್ ಚಾಕ್ಲೇಟ್ ತಿಂದ್ರಪ್ಪ. ನಾವು ಬಂದ್ವಿ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂದು ಪುಟ್ಟ ಲಾಗು. ಸೊ ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಈಗ ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು, ಆಗಿ ಒಂದು ಲೋಟ ಸ್ಟ್ರಾಂಗಾಗಿ ಟೀ ಮಾಡ್ಕೊಂಡು ಕುಡಿಬೇಕು. ಟಾಟಾ, ಬಾಯ್ ಬಾಯ್. ಸೊ.